ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಅಮೃತ, ಬೆಸ್ಟ್ ಆಯುರ್ವೇದ ಫರ್ಟಿಲಿಟಿ ಕೇಂದ್ರ, Jeevottama health, H S R layout, first sector, Bengaluru. ಇವತ್ತಿನ ಸಂಚಿಕೆಯಲ್ಲಿ urticaria ಅಂತ ಹೇಳಿ ತುಂಬ ಕಾಮನ್ ಆಗಿ ಬಹಳಷ್ಟು ಜನರಲ್ಲಿ ಆಗುವಂಥ ಒಂದು ಸ್ಕಿನ್ಗೆ ಸಂಬಂಧಪಟ್ಟಂತ ಕಾಯಿಲೆ ಬಗ್ಗೆ ತಿಳಿಸ್ಕೊಡ್ತೇನೆ. ಆಯುರ್ವೇದದಲ್ಲಿ ಇದನ್ನು ನಾವು ಶೀತಪಿತ್ತ ಅಂತ ಹೇಳಿ ಹೇಳ್ತೇವೆ. ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ಪಿತ್ತಗಂದೆ ಅಂತ ಹೇಳಿ ಹೇಳ್ತಾರೆ. Symptoms ಏನಿರತ್ತೆ, ಕಾರಣಗಳೇನು, ಮತ್ತೆ ಅದನ್ನ ಹೇಗೆ ಮನೆಯಲ್ಲಿ ಟೇಕ್ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಲಕ್ಷಣಗಳನ್ನ ನೋಡೋದಾದ್ರೆ ಮೇಯ್ನ್ ಆಗಿ ಮೂರು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಮೊದಲನೇದಾಗಿ ಸ್ಕಿನ್ ರ್ಯಾಷಸ್ ಆಗುವಂಥದ್ದು. ಸ್ಕಿನ್ ರ್ಯಾಷಸ್ ಎಲ್ಲಿ ಬೇಕಾದರೂ ಆಗ್ಬೋದು ದೇಹದಲ್ಲಿ. ಅಂಡ್ ಎರಡನೇದು redness. ಎಲ್ಲಿ ಸ್ಕಿನ್ ರ್ಯಾಷಸ್ ಆಗಿರತ್ತೆ ಆ ಜಾಗದಲ್ಲಿ ಸ್ಕಿನ್ ಕಂಪ್ಲೀಟ್ ಆಗಿ ಕೆಂಪಗಾಗ್ಬಿಟ್ಟಿರತ್ತೆ. ಅಂಡ್ ಮೂರನೇದು ಬಂದ್ಬಿಟ್ಟು itching, ಸಿಕ್ಕಾಪಟ್ಟೆ ಕಡ್ತ ಅಥವಾ ತುರ್ಕೆ ಆಗ್ತಾ ಇರುತ್ತೆ. ಕೆಲವರಲ್ಲಿ ಯಾವ ರೀತಿಯಾಗಿ ಸ್ಕಿನ್ ರ್ಯಾಷಸ್ ಆಗುತ್ತೆ ಅಂದ್ರೆ, ಅವರು ಯಾವ ಪ್ಯಾಟರ್ನ್ ಅಲ್ಲಿ ಅವರು ಕೆರ್ಕೊಂಡಿರ್ತಾರೆ ಅದೇ ಪ್ಯಾಟರ್ನ್ ಅಲ್ಲಿ ಬರೇ ಬರೇ ತರ ಸ್ಕಿನ್ ರ್ಯಾಷಸ್ ಆಗಿರುತ್ತೆ. ಇನ್ನು ಕೆಲವರಲ್ಲಿ ಜನರಲೈಸ್ಡ್ ಆಗಿ ಕೂಡ ಆಗಿರುತ್ತೆ. ಎಲ್ಲರಲ್ಲೂ ಇದೇ ತರ ಬರೇ ಬರೇ ತರಾನೇ ಕೆರ್ಕೊಂಡಿರೋ ಪ್ಯಾಟರ್ನ್ ಅಲ್ಲೇ ಆಗ್ಬೇಕು ಅಂತೇನಿಲ್ಲ. ಈ urticariaದ ಒಂದು ಟಿಪಿಕಲ್ ಕ್ಯಾರೆಕ್ಟರ್ ಏನಪ್ಪಾ ಅಂತೇಳಿ ಹೇಳಿದ್ರೆ, ಬೇರೆ ಕಾಯಿಲೆಗೂ ಈ urticariaಗೂ ಹೇಗೆ ಡಿಫ್ರೆನ್ಶಿಯೇಟ್ ಮಾಡಬೇಕು ಅಂತೇಳಿ ಹೇಳಿದ್ರೆ, ಅರ್ಟಿಕೇರಿಯಲ್ ರ್ಯಾಷಸ್ ಬಂದಾಗ ಒಂದು ದಿನ ಅಥವಾ ಎರಡು ದಿನ ಅಷ್ಟೇ ಇರುತ್ತೆ. ಅದಾದ್ಮೇಲೆ ತಾನಾಗಿನೇ ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ. ನಿಮ್ಗೆ ಇಚ್ಚಿಂಗು ಇರೋದಿಲ್ಲ, redness ಇರೋದಿಲ್ಲ, ಅಲ್ಲಿ ಸ್ಕಿನ್ ರ್ಯಾಷಸ್ ಆಗಿತ್ತು ಅಂತ ಯಾವುದೇ ರೀತಿಯಾದಂತಹ ಮಾರ್ಕ್ಸ್ ಕೂಡ ಉಳ್ಕೊಳ್ಳೋದಿಲ್ಲ. ಅಂಡ್ ಸ್ವಲ್ಪ ದಿನ ಆದ್ಮೇಲೆ, ಒಂದು ಹತ್ತು ದಿನ ಅಥವಾ ಹದಿನೈದು ದಿನ ಆದ್ಮೇಲೆ ಮತ್ತೆ ಬರುತ್ತೆ. ಅಂಡ್ ಮತ್ತೆ ಬಂದಾಗ ಅದೇ ಜಾಗದಲ್ಲೇ ಬರಬೇಕು ಅಂತ ಏನಿಲ್ಲ. ಸೊ ಒಂದ್ಸತಿ ಆ, ಕುತ್ತಿಗೆಯಲ್ಲಿ ಬಂದಿತ್ತು ಅಂತೇಳಿ ಹೇಳಿದ್ರೆ ಮತ್ತೆ ನೆಕ್ಸ್ಟ್ ಟೈಮ್ ಬೆನ್ನಲ್ಲಿ ಬರ್ಬೋದು ಅಥವಾ ಹೊಟ್ಟೆ ಮೇಲೆ ಬರ್ಬೋದು. ಹಾಗೆ ಒಂದೇ ಪರ್ಟಿಕ್ಯುಲರ್ ಜಾಗದಲ್ಲೇ ಬರಬೇಕು ಅಂತ ಏನಿಲ್ಲ, ಯಾವ ಜಾಗದಲ್ಲಿ ಬೇಕಾದ್ರೂ ಬರ್ಬೋದು. ಈ ರೀತಿ ಬರೋದು ಒಂದು ದಿನ ಅಥವಾ ಎರಡು ದಿನವರೆಗೂ ಇರೋದು, ಮತ್ತೆ ಕಂಪ್ಲೀಟ್ ಆಗಿ ಹೋಗ್ಬಿಡೋದು, ಈ ರೀತಿ ಆ, ಆಗ್ತಾ ಇರತ್ತೆ. ಇನಿಷಿಯಲ್ ಯಾರಿಗೆ ಇನ್ನು ಮೊದಲಿಗೆ ಸ್ಟಾರ್ಟ್ ಆಗ್ತಾ ಇದೆ ಅಂಥವರಲ್ಲಿ ಗ್ಯಾಪ್ ಜಾಸ್ತಿ ಇರುತ್ತೆ. ಹದಿನೈದು ದಿನಕ್ಕೆ ಒಂದ್ಸತಿ ಬರೋದು ಅಥವಾ ಹತ್ತು ದಿನಕ್ಕೆ ಒಂದ್ಸತಿ ಬರೋದು, ಆ ರೀತಿ ಆಗ್ತಾ ಇರತ್ತೆ. ಕ್ರಾನಿಕ್ ಆಗಿ ಇರೋವಂಥವ್ರಲ್ಲಿ ಕೆಲವ್ರಲ್ಲಿ ವರ್ಷಾನ್ಗಟ್ಲೆವರೆಗೂ ಇರತ್ತೆ. ಅದನ್ನ ಕರೆಕ್ಟಾಗಿ ಬೇಗ ಟೇಕ್ ಕೇರ್ ಮಾಡಲಿಲ್ಲ ಅಂತೇಳಿ ಹೇಳಿದ್ರೆ ಮತ್ತೆ ಒಂದಿನ ಬಿಟ್ಟು ಒಂದಿನ ಬರೋದು ಅಥವಾ ಎರಡು ಮೂರು ದಿನಕ್ಕೆ ಒಂದ್ಸತಿ ಬರೋದು ಆಗ್ತಾ ಇರತ್ತೆ. ಈ urticaria ಸಮಸ್ಯೆ ಇರೋರ್ಗೆ ಒಂದು ತುಂಬಾನೇ ಸೋಷಿಯಲ್ ಎಂಬರಾಸಿಂಗ್ ಆಗಿ ಇರತ್ತೆ. ಯಾಕಂದ್ರೆ ಮೀಟಿಂಗ್ಸ್ ಅಲ್ಲಿ ಇರ್ತಾರೆ ಬಹಳಷ್ಟು ಜನ ಅಥವಾ ಫ್ರೆಂಡ್ಸ್ ಮಧ್ಯೆ ಎಲ್ಲ ಇರ್ತಾರೆ. ಆವಾಗ ಸಡನ್ ಆಗಿ ರ್ಯಾಷಸ್ ಆಯಿತು, ರ್ಯಾಷಸ್ ಆಗೋದಕ್ಕಿಂತ itching ತುಂಬಾನೇ ಅವ್ರಿಗೆ ಇರಿಟೇಟ್ ಮಾಡ್ತಾ ಇರುತ್ತೆ. ಎಲ್ ಕೆಲವೊಂದು ಕೆಲವೊಂದು ಜನಕ್ಕೆ ಕೆರ್ಕೊಳ್ಳಿಕ್ಕೆ ಆಗದೆ ಇರುವಂತ ಜಾಗದಲ್ಲಿನೂ ಕೂಡ ಇದೇನಾದ್ರೂ ರ್ಯಾಷಸ್ ಬಂದ್ಬಿಡ್ತು ಅಂದ್ರೆ ಬಹಳಷ್ಟು ಜನಗಳ ಮಧ್ಯೆ ಇರ್ತಾರೆ, ಅವ್ರ ಮಧ್ಯೆ ಎಲ್ಲ ಕೆರ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಆ ರೀತಿಯಾದ ಒಂದು ಇರಿಟೇಷನ್ ಅಥವಾ ಸೋಷಿಯಲ್ ಎಂಬರಾಸಿಂಗ್ ಮೂಮೆಂಟ್ ಕೂಡ ಆಗ್ತಾ ಇರುತ್ತೆ ಬಹಳ ಜನರಲ್ಲಿ. ಇನ್ನು ಕಾರಣಗಳನ್ನ ನೋಡೋದಾದ್ರೆ ಇದನ್ನ ಒಂದು ಅಲರ್ಜಿಕ್ ಕಂಡೀಷನ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಸೊ ಅಲರ್ಜಿಕ್ ರೆಸ್ಪಾನ್ಸ್ ಇಂದಾಗಿನೂ ಕೂಡ urticaria ಬರುತ್ತೆ. ಅಲರ್ಜಿ ಯಾವ್ದಕ್ಕಾದ್ರೂ ಇರ್ಬೋದು, ತಗೊಳ್ಳೋಂಥ ಆಹಾರ ಪದಾರ್ಥಗಳಲ್ಲಿ ಇರ್ಬೋದು, ಅಥವಾ ಡಸ್ಟ್ ಅಲರ್ಜಿ ಇರ್ಬೋದು, ಅಥವಾ ಯೂಸ್ ಮಾಡುವಂತಹ ಪ್ರಾಡಕ್ಟ್ಸ್ ಯಾವ್ದಾದ್ರೂ ಕಾಸ್ಮೆಟಿಕ್ ಅಥವಾ ಬ್ಯೂಟಿ ಪ್ರಾಡಕ್ಟ್ಸ್ ಅಲ್ಲಿನೂ ಕೂಡ ಇರ್ಬೋದು. ಅಂಡ್ ಯಾರಲ್ಲಿ ಟಾಕ್ಸಿನ್ಸ್ ತುಂಬಾ ಜಾಸ್ತಿ ಆಗಿರತ್ತೆ ಅಥವಾ ರಕ್ತ ಕೆಟ್ಟಿರತ್ತೆ ಅಂಥವ್ರಲ್ಲಿನೂ ಕೂಡ urticaria ಆಗ್ಬೋದು. ಯಾರೆಲ್ಲ ತುಂಬಾ ಹೆಚ್ಚಾಗಿ ಉಪ್ಪು ಹುಳಿ ಖಾರ ತಿಂತಾ ಇರ್ತಾರೆ, ಯಾವಾಗಲೂ ಜಾಸ್ತಿ ಶೀತ ಪದಾರ್ಥಗಳನ್ನ ಸೇವನೆ ಮಾಡ್ತಾ ಇರ್ತಾರೆ, ಅಂಡ್ ಕೋಲ್ಡ್ ಎಕ್ಸ್ಪೋಜರ್, ಜಾಸ್ತಿ ಥಂಡಿಯಲ್ಲಿ ಇರ್ತಾರೆ ಯಾವಾಗ್ಲೂ, ಯಾವಾಗಲೂ ಫ್ಯಾನ್ ಹಾಕೊಳ್ಳೋದು ಅಥವಾ ಯಾವಾಗಲೂ ಕೂಡ ಎ ಸಿಯಲ್ಲಿ ಇರೋದು, ಅಂಥವ್ರಲ್ಲಿನೂ ಕೂಡ urticaria ಟ್ರಿಗರ್ ಆಗ್ಬೋದು. ಅಂಡ್ ಯಾರೆಲ್ಲ ಮಧ್ಯಾಹ್ನ ಹೊತ್ತು ಮಲ್ಕೊತಾ ಇರ್ತಾರೆ ಡೈಲಿ ಅಥವಾ ರೆಗ್ಯುಲರ್ ಆಗಿ, ಅಂಥವ್ರಲ್ಲಿನೂ ಕೂಡ urticaria ಸಮಸ್ಯೆಯನ್ನ ನೋಡಬಹುದು. ಕೆಲವರಿಗೆ ಇನ್ಸೆಕ್ಟ್ ಬೈಟ್ಸ್, ಯಾವುದಾದ್ರೂ ಒಂದು ಸಣ್ಣ ಹುಳುಗಳು ಅಥವಾ ಕೀಟಾಣುಗಳು ಕಡಿತದಿಂದಾಗಿನೂ ಕೂಡ urticaria ಟ್ರಿಗರ್ ಆಗ್ಬೋದು. ಹೋಮ್ ರೆಮಿಡೀಸ್ ಅಂತ ಹೇಳಿ ಬಂದ್ರೆ ಮೊದಲನೇದಾಗಿ urticariaಗೆ ತುಂಬಾನೇ ಬೆಸ್ಟ್ ಡ್ರಗ್ ಅಂತೇಳಿ ಹೇಳಿದ್ರೆ ಅರಿಶಿಣ. ಒಂದು ಚಮಚೆಯಷ್ಟು ಅರಿಶಿಣದ ಪುಡಿಯನ್ನ ಒಂದು ಸಣ್ಣ ಗ್ಲಾಸ್ ಅಷ್ಟು ಉಗುರು ಬೆಚ್ಚಗಿರೋ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಬಂದ್ರೆ ಒಂದು ತಿಂಗಳು ಎರಡು ತಿಂಗಳವರೆಗೂ ಗ್ರ್ಯಾಜುವಲ್ ಆಗಿ ನಿಮ್ಮ ಅರ್ಟಿಕೇರಿಯಲ್ ರ್ಯಾಷಸ್ ಕಡಿಮೆ ಆಗ್ತಾ ಬರುತ್ತೆ. ಅಂಡ್ ಎರಡನೇದು ಅಮೃತ ಬಳ್ಳಿಯ ಗಿಡದ ಎಲೆಗಳನ್ನ ಮತ್ತೆ ಕಾಂಡಗಳನ್ನ ತಂದುಬಿಟ್ಟು ಅದನ್ನ ಕ್ರಷ್ ಮಾಡಿ ಅದರಿಂದ ರಸ ತೆಗೆದು ಎರಡರಿಂದ ಮೂರು ಚಮಚೆಯಷ್ಟು ಇದರ ರಸವನ್ನ ಸೇವನೆ ಮಾಡ್ಬೋದು ಪ್ರತಿದಿನ. ಅಮೃತ ಬಳ್ಳಿ ಗಿಡ ಸಿಕ್ಕಿಲ್ಲ ಅಂತೇಳಿ ಹೇಳಿದ್ರೆ ಬೇವಿನ ಎಲೆಗಳನ್ನು ಕೂಡ ಯೂಸ್ ಮಾಡ್ಬೋದು. ಇದೆರಡೂ ಸಿಕ್ಕಿಲ್ಲ ಅಂತಂದ್ರೆ ಮನೆಯಲ್ಲಿ ಸಿಂಪಲ್ ಆಗಿ ಹಾಗಲಕಾಯಿಯ ಜ್ಯೂಸನ್ನ ಒಂದು ಹತ್ತರಿಂದ ಹದಿನೈದು ಎಮ್ ಎಲ್ ಅಷ್ಟು ಒಂದು ದಿನ ಬಿಟ್ಟು ಒಂದು ದಿನ ಸೇವನೆ ಮಾಡೋದ್ರಿಂದ ಕೂಡ ಅರ್ಟಿಕೇರಿಯಲ್ ರ್ಯಾಷಸ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂಡ್ ಮೂರನೇದು ಬಂದ್ಬಿಟ್ಟು ಸಾಸಿವೆ ಎಣ್ಣೆಯನ್ನ ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗೆ ಇಂಡೈರೆಕ್ಟ್ ಬಾಯ್ಲಿಂಗ್ ಮೆಥಡಲ್ಲಿ ಹೀಟ್ ಮಾಡ್ಕೊಂಡ್ಬಿಟ್ಟು ಪೂರ್ತಿ ದೇಹಕ್ಕೆಲ್ಲ ಹಚ್ಚಿ ಚೆನ್ನಾಗಿ ಒಂದು ಸ್ವಲ್ಪ ಲೈಟಾಗಿ ಮಸಾಜ್ ಮಾಡಿಕೊಂಡು ಉಗುರು ಬೆಚ್ಚಗಿರೋ ನೀರಲ್ಲಿ ಸ ಪ್ರತಿದಿನ ಸ್ನಾನ ಮಾಡೋದ್ರಿಂದ ಅರ್ಟಿಕೇರಿಯಲ್ ರ್ಯಾಷಸ್ ನಿಮಗೆ ಗ್ರ್ಯಾಜುವಲ್ ಆಗಿ ಕಡಿಮೆ ಆಗ್ತಾ ಬರುತ್ತೆ. ಇನ್ನು urticaria ರ್ಯಾಷಸ್ ಬಂದಾಗ ಏನ್ ಮಾಡಬೇಕು ಡಾಕ್ಟ್ರೇ ಅಂತೇಳಿ ಹೇಳಿದ್ರೆ, ಸ್ವಲ್ಪ ತುಳಸಿ ಎಲೆಗಳನ್ನ ತಗೊಂಡ್ಬಿಟ್ಟು ಒಂದು ಬಟ್ಲಷ್ಟು ಅದನ್ನ ಕ್ರಷ್ ಮಾಡಿ ಚೆನ್ನಾಗಿ ಅದರಿಂದ ರಸ ತೆಗೆದು ಆ ರಸನ ಎಲ್ಲಿ ಸ್ಕಿನ್ ರ್ಯಾಷಸ್ ಆಗಿರತ್ತೆ, ಇಚಿಂಗ್ ಬರ್ತಾ ಇರತ್ತೆ, ಅಲ್ಲಿ ಹಚ್ಚಿಬಿಟ್ಟು ಬಿಡಬೇಕು. ಇಚಿಂಗ್ ಎಲ್ಲ ಕಡಿಮೆ ಆದ್ಮೇಲೆ ಅದನ್ನ ವಾಶ್ ಮಾಡ್ಕೋಬಹುದು. ಇದೆಲ್ಲ ಹೋಮ್ ರೆಮಿಡೀಸ್ ನೀವು ಟ್ರೈ ಮಾಡಿ ಕೂಡ ನಿಮಗೆ ಕಂಪ್ಲೀಟ್ ಆಗಿ urticaria ಸಮಸ್ಯೆ ವಾಸಿ ಆಗ್ತಾ ಇಲ್ಲ ಅಂತೇಳಿ ಹೇಳಿದ್ರೆ ಡಿಟಾಕ್ಸಿಫಿಕೇಶನ್ ಅಂತ ಹೇಳಿ ಹೇಳ್ತೀವಿ. ಶರೀರ ಶುದ್ಧೀಕರಣದ ಅವಶ್ಯಕತೆ ನಿಮಗೆ ಖಂಡಿತವಾಗ್ಲೂ ಇರುತ್ತೆ. ಹತ್ತಿರದ ಆಯುರ್ವೇದ ವೈದ್ಯರನ್ನ ಅಥವಾ ನಮ್ಮ ಕೇಂದ್ರವನ್ನ ಭೇಟಿ ಮಾಡೋದು ಒಳ್ಳೆಯದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ಬಹಳ ಜನಕ್ಕೆ urticaria ಸಮಸ್ಯೆ ಇರುತ್ತೆ ಅಥವಾ ಶುರು ಆಗ್ತಾ ಇರುತ್ತೆ, ಆದ್ರೆ ಅವ್ರಿಗೆ ಆಗ್ತಾ ಇರೋದು urticariaನೇ ಅಂತ ಹೇಳಿ ಗೊತ್ತಿರೋದಿಲ್ಲ. ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ. ನಮಸ್ಕಾರ.